ರಾಜ್ಯಮಟ್ಟದ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿದಂಥ ರಾಜ್ಯಮಟ್ಟದ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಇಪ್ಪತ್ತೊಂಬತ್ತು ಸಮಸ್ಯೆಯನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಮೂವತ್ತನೇ ಪ್ರಶ್ನೆ, ಶೃಂಗಬಿಂದುಗಳು ಎ ಬಿಂದು ನಿರ್ದೇಶಾಂಕ ಮೈನಸ್ ಐದು ಒಂದು, ಬಿ ಬಿಂದು ನಿರ್ದೇಶಾಂಕ ಮೂರು ಮೈನಸ್ ಐದು ಮತ್ತು ಸಿ ಬಿಂದು ನಿರ್ದೇಶಾಂಕ ಐದು ಎರಡು ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನಿರ್ದೇಶಾಂಕ ರೇಖಾಗಣಿತ ಘಟಕದಲ್ಲಿ ಬರುವಂಥ ಪ್ರಶ್ನೆ. ಪ್ರತಿ ಸಾರಿ ಇದರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತೈತಿ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟು ಮತ್ತು ಅಷ್ಟೇ ಸುಲಭ ಕೂಡ ಇದೆ. ಈಗ ನೀವು X one Y one, X two Y two, X three Y three ಮೂರು ನಿರ್ದೇಶಾಂಕ ಹೊಂದಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನೈತಂದ್ರೆ, ತ್ರಿಭುಜದ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಭಾಳ ಸುಲಭ ಐತದ. One upon two into bracket of X one into Y two minus Y three. ಇದು ಒಂದು ಬರ್ಕೊಂಡ್ರೆ ಸಾಕು, ಮುಂದಿಂದೆಲ್ಲ ನೀವು ಬರಿಬೋದು. ನೆಕ್ಸ್ಟ್ ಎಕ್ಸ್ ಒನ್ ಆಯ್ತಾ, ಇಲ್ಲಿ ಪ್ಲಸ್ ಹಾಕಿ ಎಕ್ಸ್ ಒನ್ ಆದಮೇಲೆ ಎಕ್ಸ್ ಟು ಬರ್ಕೋಬೇಕು, ಬ್ರಕೆಟ್ ಹಾಕಿ ಇಲ್ಲಿ ವೈ ಟು ಆದಮೇಲೆ ಸೈಕ್ಲಿಕಲಿ ಚಕ್ರೀಯವಾಗಿ Y one Y two Y three Y three ಆದಮೇಲೆ ಮತ್ತೆ ವೈ ಒನ್, ವೈ ಟು ಆದಮೇಲೆ Y three minus Y three ಆದಮೇಲೆ ವೈ ಒನ್, ಮುಂದೆ ಪ್ಲಸ್ ಎಕ್ಸ್ ಟು ಆದಮೇಲೆ ಎಕ್ಸ್ ತ್ರೀ, ವೈ ತ್ರೀ ಆದಮೇಲೆ Y one minus Y one ಆದಮೇಲೆ ವೈ ಟು. ಈ ಥರ ಕರೆಕ್ಟ್ ಸೂತ್ರ ಬರ್ಕೋಬೇಕು. ನೆಕ್ಸ್ಟ್ ಈಗ ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. One upon two into X one ಅಂದ್ರೆ ಇದು X one Y one, X two Y two, X three Y three. X one ಅಂದರೆ ಮೈನಸ್ ಮೈನಸ್ ಐದು ಐತಿ, ವೈ ಟು ವೈ ಟು ಅಂದ್ರೆ ಮೈನಸ್ ಐದು, ಮುಂದೆ ಮೈನಸ್ ಐತಿ, ವೈ ತ್ರೀ ಅಂದ್ರೆ ಎರಡು. ನಾವು ಪುಷ್ಪವರ್ಣ ಯಾಕೆ ಹಾಕಿದ್ವಿ ಅಂದ್ರೆ ಮುಂದೆ ಬ್ರಕೆಟ್ ಮತ್ತು ಬ್ರಕೆಟ್ ಹಾಕೋ ಸಂದರ್ಭ ಬಂದಾಗ ಇರಲಿ ಅಂತೇಳಿ ಪುಷ್ಪವರ್ಣ ಹಾಕಿದ್ವಿ. Next plus X two X two ಅಂದ್ರೆ three, Y three Y three ಅಂದ್ರೆ ಟೂ, ಮುಂದೆ ಮೈನಸ್ ಐತಿ minus Y one Y one ಅಂದ್ರೆ ಒಂದು, plus X three X three ಅಂದ್ರೆ ಐದು, ವೈ ಒನ್ ವೈ ಒನ್ ಅಂದ್ರೆ ಒಂದು ಮೈನಸ್ ವೈ ಟು. ನೋಡಿ, ವೈ ಟು ಮೈನಸ್ ಐದು ಇರೋದ್ರಿಂದ ಮೈನಸ್ ಆದಮೇಲೆ ಮೈನಸ್ ಪದ ಬರಿಬೇಕಾದ್ರೆ ಬ್ರಕೆಟ್ನೇ ಬರಿಬೇಕು, ಮೈನಸ್ ಐದು, ವೈ ಟು ಮೈನಸ್ ಐದು. ಕರೆಕ್ಟ್ ಬೆಲೆ ತುಂಬಬೇಕು. ಈ ಸುಲಭ ಕೆಲಸ. One upon two into minus five as it is. ಇದೇನಾಯ್ತು ನೋಡಿರಿ, ಮೈನಸ್ ಐದು ಮೈನಸ್ ಎರಡು ಎರಡು ಮೈನಸ್ ಮೈನಸ್ ಇದ್ದರೆ ಕೂಡಿಸ್ಬೇಕು, ಮೈನಸ್ ಏಳು ಆಯಿತು, plus three as it is, plus two minus one ಎರಡರ ಒಂದು ಕಳೆದ್ರೆ ಒಂದು, ಪ್ಲಸ್ ಐದು as it is, one minus into minus plus ಐದು, One upon two into minus into minus plus ಐದು ಏಳೆ ಮೂವತ್ತೈದು ಪ್ಲಸ್ ಮೂರೊಂದಲೇ ಮೂರು ಪ್ಲಸ್ ಇದು ಐದು ಒಂದು ಆರು ಆಕತಿ, ಐದು ಆರಲೆ ಮೂವತ್ತಾಗ್ತದೆ. ಬ್ರಾಕೆಟ್ ಹಾಕೋ ಅವಶ್ಯಕತೆ ಇಲ್ಲ. ಮೂರೊಂದಲೇ ಮೂರು, ಐದು ಒಂದು ಆರು, ಆರು ಐದು ಮೂವತ್ತು. ಸುಲಭೀಕರಿಸೋಣ. ಒನ್ ಅಪಾನ್ ಟು ಇಂಟು ಮೂವತ್ತು ಮೂರು ಮೂವತ್ತ್ಮೂರು, ಐದು ಮೂವತ್ತೆಂಟು, ಮೂವತ್ತು, ಮೂವತ್ತೈದು ಮೂರು ಮೂವತ್ತೆಂಟು, ಮೂವತ್ತು ಅರವತ್ತೆಂಟು ಆಯಿತು. ಹಾಂ, ಎರಡು ಒಂದಲೇ ಎರಡು ಮೂರಲೇ ಎರಡು ನಾಲ್ಕಲೆ ಮೂವತ್ತ್ನಾಲ್ಕು ಮಾನಗಳು. ಸುಲಭ ಇದೆ ನೋಡಿ, ಎಷ್ಟು ಸುಲಭವಾಗಿ ಮೂರಕ್ಕೆ ಮೂರು ಅಂಕ ತಗೋಬೋದು. ಹಾಗಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ತ್ರಿಭುಜದ ವಿಸ್ತೀರ್ಣ ಮೇಲೆ ಒಂದು ಪ್ರಶ್ನೆ ಅಥವಾ ಪ್ರಶ್ನೆ ಇರೋದ್ರಿಂದ ಇದ್ದೇ ಇರ್ತೈತಿ. ಹಾಗಾಗಿ ಇದನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮೂವತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಇಲ್ಲಿ ಒಂದು ಚೌಕದ ಚಿತ್ರವನ್ನು ಕೊಟ್ಟಿದ್ದಾರೆ. ಪ್ರತಿ ಚೌಕದ ಶೃಂಗಬಿಂದುವಿನ ನಿರ್ದೇಶಾಂಕ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಸಿ ಮತ್ತು ಬಿ ಡಿ ಕರ್ಣಗಳು, ಕರ್ಣ ಎ ಸಿ ಕರ್ಣ ಬಿ ಡಿ ಓ ಬಿಂದುವಿನಲ್ಲಿ ಛೇದಿಸಿದವು. ಹಾಗಾದರೆ ಕರ್ಣಗಳ ಉದ್ದವನ್ನು ಕಂಡುಹಿಡಿಯಿರಿ. ಕರ್ಣ ಯಾವ್ಯಾವ? ಎ ಸಿ ಮತ್ತು ಬಿ ಡಿ ಉದ್ದ ಕಂಡುಹಿಡಿಬೇಕು. ಕರ್ಣ ಎ ಸಿ ಉದ್ದ ಎಷ್ಟು, ಕರ್ಣ ಬಿ ಡಿಯ ಉದ್ದ ಎಷ್ಟು. ನೆಕ್ಸ್ಟ್ ಓ ಬಿಂದು ನಿರ್ದೇಶಾಂಕ ಕಂಡುಹಿಡಿಯಿರಿ. ಓ ಬಿಂದು ನಿರ್ದೇಶಾಂಕ ಅಂದ್ರೆ ಇದು ಎ ಸಿಯ ಮಧ್ಯಬಿಂದು ಆಗಿರುತ್ತೆ. ಚೌಕದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸ್ತವೆ, ಹಾಗಾಗಿ ಇದು ಮಧ್ಯಬಿಂದು ಆಕತಿ. ನೀವು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ಬಳಸಿ ಕಂಡುಹಿಡಿಬೋದು. ಫಸ್ಟ್ ನೀವು ಕರ್ಣ ಎ ಸಿ ಕರ್ಣ ಬಿ ಡಿ ಉದ್ದ ಹೆಂಗೆ ಕಂಡುಹಿಡಿತೀರಿ? ಎ ಮತ್ತು ಸಿ ಬಿಂದುಗಳನ್ನ ಜೋಡಿಸೋ ರೇಖಾಖಂಡ ಎ ಸಿಯ ಉದ್ದ ದೂರ ಕಂಡುಹಿಡಿಯೋ ಸೂತ್ರ ಹಚ್ಚಿ ಸುಲಭವಾಗಿ ಕಂಡುಹಿಡಿಬೋದು. ಅದೇ ಥರ ಬಿ ಡಿಯ ಉದ್ದ ಹೆಂಗೆ ಕಂಡುಹಿಡಿತೀರಿ? ಇಲ್ಲಿ ಕೂಡ X one Y next Y two ಐತಿ, ದೂರ ಕಂಡುಹಿಡಿಯೋ ಸೂತ್ರ ಬಳಸಿ ಬಿ ಡಿ ಉದ್ದ ಕಂಡುಹಿಡಿಬೋದು. ನೆಕ್ಸ್ಟ್ ಓ ಬಿಂದು ನಿರ್ದೇಶಾಂಕ ಕಂಡುಹಿಡಿಬೇಕಾದ್ರೆ ನೀವು ಎ ಸಿ ಅರ ತಗೋರಿ, ಬಿ ಡಿ ಅರ ತಗೋರಿ. ಓ ಎ ಸಿಯ ಮಧ್ಯಬಿಂದು ಆಕತಿ. ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ X one plus X two upon two Y one plus Y two upon two, ಆ ಸೂತ್ರ ಹಚ್ಚಿ ಸುಲಭವಾಗಿ ಕಂಡುಹಿಡಿಬೋದು. ನಾವು ಕರ್ಣ ಎ ಸಿ ಉದ್ದ ಕಂಡುಹಿಡಿಯೋದು. Square root of X two minus X one whole square plus Y two minus Y one whole square. ನಾವು ಎ ಸಿ ತೊಗೊಳತ್ತಂದ್ರೆ ಇದು ಎಕ್ಸ್ ಒನ್ ವೈ ಒನ್ ಆಕತಿ, ಇದು ಎಕ್ಸ್ ಟು ವೈ ಟು ಆಗ್ತತಿ. X two Y two square root of X two, X two ಅಂದ್ರೆ ಏನಾಗುತ್ತೆ ನೋಡಿರಿ, minus one minus X one minus one minus of minus one whole square plus Y two, Y two two minus Y one, Y one minus two ಐತಿ, ಇಲ್ಲಿ ಕೂಡ minus two whole square. ಸುಲಭೀಕರಿಸೋಣ. Minus one minus into minus plus one whole square, two minus into minus plus two whole square, Minus one plus one zero ಆಕತಿ. ಜೀರೋ ಸ್ಕ್ವೇರ್ ಅಂದ್ರೆ ಜೀರೋ, ಎರಡು ಎರಡು ನಾಲ್ಕು, ನಾಲ್ಕು ಸ್ಕ್ವೇರ್, ಇದು ಜೀರೋ ಅಂದ್ರೆ ಜೀರೋ ಆಗ್ತೈತಿ. ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ಹದಿನಾರು ವರ್ಗಮೂಲ ನಾಲ್ಕು. ಇದು ನಾಲ್ಕು ಮಾನಗಳು ಬಂತು. ಕರ್ಣ ಎ ಸಿ ಉದ್ದ ನಾಲ್ಕು ಮಾನಗಳು. ಅದೇ ಥರ ಕರ್ಣ ಬಿ ಸಿ ಉದ್ದ X two minus X one whole square, Y two minus Y one whole square. X one Y one ಯಾವ ಮಾಡ್ಕೋಬೇಕಂದ್ರೆ ಬಿ ಡಿ ಅಂತಂದ್ರೆ ಇದನ್ನು ನಾನು ಎಕ್ಸ್ ಒನ್ ವೈ ಒನ್, ಇದನ್ನು ಎಕ್ಸ್ ಟು ವೈ ಟು ಅಂತೇಳಿ ತಗೋತೀನಿ. ಈಗ ಫಸ್ಟ್ ಎಕ್ಸ್ ಟು ಐತಿ, ಎಕ್ಸ್ ಟು ಅಂದ್ರೆ ಮೈನಸ್ ತ್ರೀ, ಮುಂದೆ minus X one, X one ಅಂದ್ರೆ one whole square plus Y two, Y two ಅಂದರೆ ಜೀರೋ, ಮುಂದೆ minus Y one zero square. ಸುಲಭೀಕರಿಸ್ತಾ ಹೋಗೋಣ. ಮೈನಸ್ ತ್ರೀ ಮೈನಸ್ ಒನ್ ಅಂದ್ರೆ minus four whole square, zero minus zero ಅಂದ್ರೆ ಜೀರೋ ಸ್ಕ್ವೇರ್ ಅಂದ್ರೆ ಜೀರೋ. ಈ ನಾಲ್ಕು ಮೈನಸ್ ನಾಲ್ಕನ್ನು ಎರಡು ಸಲ ಇಟ್ಕೊಡ್ಸಿದ್ರೆ ಪ್ಲಸ್ ಪ್ಲಸ್ ಹದಿನಾರು ಆಕತಿ, ಹದಿನಾರು ವರ್ಗಮೂಲ ನಾಲ್ಕು. ಕರ್ಣ ಬಿ ಡಿಯ ಉದ್ದ ಕೂಡ ಗೊತ್ತಾಯ್ತು. ನೆಕ್ಸ್ಟ್ ಇನ್ನು ಓ ಬಿಂದು ನಿರ್ದೇಶಾಂಕ. ಇಲ್ಲಿ ನಾವು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ತಗೊಳ್ಳೋಣ. ಎ ಸಿ ಅಂತ ತಗೊಂಡ್ರೆ ಅದ್ರ ಮಧ್ಯಬಿಂದು ಓ ಆಕತಿ. ಹಾಗಾಗಿ X one plus X two upon two, Y one plus Y two upon two. ಈ ಸೂತ್ರದಲ್ಲಿ ನೀವು ಎ ಸಿ ತೊಗೊಂಡ್ರೆ ಬರ್ತೈತಿ, ಬಿ ಡಿ ತೊಗೊಂಡ್ರೆ ಕರೆಕ್ಟ್ ಬರ್ತೈತಿ. ನಾವು ಎ ಸಿ ತೊಗೊಳ್ಳೋಣ ಈಗ. ಇದನ್ನು X one Y one, X one ಅಂದ್ರೆ minus one plus X two minus one upon two, Y one ಅಂದ್ರೆ ವೈ ಒನ್ ಅಂದ್ರೆ minus two plus Y two upon two. ಹಾಂ, ಸುಲಭೀಕರಿಸಿದ್ರೆ ಏನಾಯ್ತದೆ? Minus one plus into minus minus, ಇದೇನಾಯ್ತಂದ್ರೆ minus two upon two ಆಯ್ತು. ಮೈನಸ್ ಟು ಪ್ಲಸ್ ಟು ಅಂದ್ರೆ ಟೂ ಒಳಗೆ ಟೂ ಕಳೆದ್ರೆ ಜೀರೋ ಆಯ್ತು, ಜೀರೋ ಅಪಾನ್ ಟೂ ಎಷ್ಟಾಯ್ತದ ಸುಲಭೀಕರಿಸಿದ್ರೆ ಎರಡನ್ನ ಎರಡರಿಂದ ಭಾಗಿಸಿದ್ರೆ ಮೈನಸ್ ಒನ್, ಇದು ಜೀರೋ ಅಪಾನ್ ಟು ಅಂದ್ರೆ ಜೀರೋ ಬಂತು. ಓ ಬಿಂದು ನಿರ್ದೇಶಾಂಕಗಳು ಓ ಬಿಂದು ನಿರ್ದೇಶಾಂಕಗಳು ಮೈನಸ್ ಒನ್ ಮತ್ತು ಜೀರೋ ಆಗಿವೆ. ನೋಡಿ ಎಷ್ಟು ಸುಲಭವಾಗಿ ನೀವು ದೂರ ಕಂಡುಹಿಡಿಯೋ ಸೂತ್ರ ಬಳಸ್ಕೊಂಡು ಕಂಡುಹಿಡಿಬೋದು. ಈ ಥರ ಅಪ್ಲೈಡ್ ಮಾಡೋ ಸಾಧ್ಯತೆ ಇರ್ತೈತಿ. ಇದು ನಿರ್ದೇಶಾಂಕ ರೇಖಾಗಣಿತೊಳಗೆ ಒಂದು ತ್ರಿಭುಜದ ಮೇಲೆ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರದ ಮೇಲೆ ಪ್ರಶ್ನೆ ಕೇಳೋದ್ರಿಂದ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಅಥವಾ ಪ್ರಶ್ನೆ ಮಾಡೋ ಅಗತ್ಯತೆ ಬರೋದಿಲ್ಲ. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮೂರಂಕ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.